ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದು seven days voice news YouTube channel Davanagere. ಸಮಗ್ರ ಸುದ್ದಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ದೃಶ್ಯ, ರಸ್ತೆ ಬದಿಯಲ್ಲಿ ನಿಂತಿರ್ತಕ್ಕಂತಹ ಕ್ರೇನ್ಗಳನ್ನ ಮತ್ತು ಲಾರಿಗಳನ್ನ ಸ್ವತಃ ಖುದ್ದಾಗಿ ಪೊಲೀಸ್ನವರು ಇಲ್ಲಿ ನಿಲ್ಲಬೇಡಿ ಅಂತೇಳಿ ತಾಕೀದು ಮಾಡಿ ಕಳಿಸ್ತಾ ಇದ್ದಾರೆ. ಯಾಕೆಂದರೆ ರಸ್ತೆ ಬದಿಯಲ್ಲಿ ನಿಂತಾಗ ರಸ್ತೆಯಲ್ಲಿ ಹೋಗುವಂಥ ವಾಹನಗಳಿಗೆ ಅಪಘಾತ ಆಗೋದು ಜಾಸ್ತಿ ಅಂತ. ಆದರೆ ಈ ಹಿಂದೆ ನಾವು ವರದಿ ಮಾಡಿದ್ವಿ, ಜಿ ಎಮ್ ಐ ಟಿ ಕಾಲೇಜಿನ ಮುಂಭಾಗದಲ್ಲಿ ಹರಿಹರಕ್ಕೆ ಹೋಗೋ ರಸ್ತೆ ಮಾರ್ಗದಲ್ಲಿ ಈ ಥರ ಲಾರಿಗಳು ನಿಲ್ಲುತ್ತೆ. ಈ ಲಾರಿಗಳು ನಿಲ್ಲೋದ್ರಿಂದ ಇಲ್ಲಿರೋ ಮಣ್ಣುಗಳೆಲ್ಲ ರೋಡಿಗೆ ಬರುತ್ತೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಈ ಹೆದ್ದಾರಿ ರಸ್ತೆನ ಭಾಳ ಸುಂದರವಾಗಿ ನಿರ್ಮಾಣ ಮಾಡಿರ್ತಾರೆ, ಫೇವರ್ಸ್ ಎಲ್ಲ ಹಾಕಿರ್ತಾರೆ. ಇಲ್ಲಿ ಈ ಥರ ಲಾರಿ ನಿಲ್ಲೋದ್ರಿಂದ ಸುಮಾರು ಅಪಘಾತಗಳು ಆಗಿದೆ. ಮತ್ತು ಅಪಘಾತ ಒಳಗಾದವ್ರನ್ನ ನಾವು ಸಂದರ್ಶನ ಕೂಡ ಮಾಡಿದ್ವಿ, ನ್ಯೂಸ್ ಕೂಡ ಮಾಡಿದ್ವಿ. ಅಲ್ಲಿಂದ ಒಂದು ನಾಲ್ಕೈದು ದಿವಸ ಇಲ್ಲಿ ಲಾರಿನೇ ನಿಂತಿರಲಿಲ್ಲ. ಈಗ ಮತ್ತೆ ನಿಲ್ಲೋದಕ್ಕೆ ಶುರು ಮಾಡಿದೆ. ಸಾವಿರಾರು ರೂಪಾಯಿ ಬಾಡಿಗೆ ಕೊಟ್ಟು ಇಲ್ಲಿ ಲಾರಿ ನಿಲ್ಲಿಸೋಕೆ ಅಂತಲೇ ಜಾಗ ತಗೊಂಡಿದ್ದಾರೆ. ಆದರೂ ಕೂಡ ಈ ಲಾರಿಯವರು ರಸ್ತೆಯಲ್ಲೇ ನಿಲ್ತಾರೆ. ಈ ಹೊಟ್ಟೆಗೆ ತಿನ್ನೋ ಅಧಿಕಾರಿಗಳು ಈ ಥರ ಯಾಕೆ ಇವರಿಗೆಲ್ಲ ಈ ಥರ ಅವಕಾಶ ಕೊಡ್ತಾರೆ ಅನ್ನೋದೇ ಗೊತ್ತಾಗ್ತಾ ಇರ್ತ ಗೊತ್ತಾಗ್ತಾ ಇಲ್ಲ. ವಿಚಿತ್ರ ಅಂದರೆ ಇಷ್ಟೆಲ್ಲ ಆಕ್ಸಿಡೆಂಟ್ ಆದರೂ ಕೂಡ ಯಾವ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮನೇ ತೆಗೆದುಕೊಳ್ತಾ ಇಲ್ಲ. ಫುಟ್ಪಾತಲ್ಲಿ ಎಷ್ಟು ಫೇವರ್ಸ್ ಹಾಕಿ ಎಷ್ಟು ಚೆನ್ನಾಗಿರೋ ರಸ್ತೆ ಮಾಡಿದ್ದಾರೆ, ಅಲ್ಲಿಂದ ಮಣ್ಣೆಲ್ಲ ರೋಡಿಗೆ ಬರುತ್ತೆ. ಸ್ವಲ್ಪ ಮಣ್ಣು ಹಸಿ ಆದರೂ ಕೂಡ ಟೂ ವೀಲ್ನವ್ರಿಗೆ ಜಾರಿಗೆಯಾಗಿ ಒತ್ಕೊಂಡು ಬೀಳ್ತಾರೆ. ಆದರೂ ಕೂಡ ಪಾಠ ಕಲಿತಾ ಇಲ್ಲ ಅಧಿಕಾರಿಗಳು ಮತ್ತು ಈ ಲಾರಿಯವರು. ನಾಚಿಕೆ ಆಗಬೇಕು. ಇನ್ನೊಬ್ಬರು ಮನೆ ಹೆಣ ಬೀಳಲಿ, ನಮ್ಮ ಜೋಬಿ ಮಾತ್ರ ಕಾಸು ಬರಲಿ ಅಂತ ಪೊಲೀಸ್ನವರು ಸುಮ್ಮನೆ ಇದ್ದಾರಾ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಮತ್ತೆ ಮತ್ತೆ ಅಪಘಾತ ಆಗೋದನ್ನು ತಪ್ಪಿಸಬೇಕು ಇಲ್ಲಿ ಡ್ಯೂಟಿ ಮಾಡುವಂಥ ಪೊಲೀಸ್ನವರು.